ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನೀರಂಗಿಲ್ಲ, ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಮಂದೇ ಏನಿದು ಮಾಯ.
ಚಿನ್ನಿನ ನೋಡ್ತದಿಂದ ಊಟನೂ ಸೇರ್ತಾ ಇಲ್ಲ, ನಿದ್ದೆನೂ ಮಾಡೋಕ್ಕಾಗ್ತಾ ಇಲ್ಲ. ಏನಿನ್ ರೂಪ, ಏನಿನ್ ವಯ್ಯಾರ, ಏನಿನ್ ಸೌಂದರ್ಯ. ನಿನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಓ ಅಂದಂಗೆ ನೆನದವರ ಮನದಲ್ಲಿ ಅಂದಂಗೆ ಚೆನ್ನಿ ಈ ಕಡೆನೇ ಬರ್ತಾ ಇದ್ದಾಳೆ. ಹಾ, ಚೆನ್ನಿ ಬರ್ತಾ ಇಲ್ಲ.
ಇದ್ಯಾಕ್ಲಾ ಗೂಬೆ ಕಣ್ ಬಿಟ್ಕೊಂಡು ಹಿಂಗ್ ನೋಡ್ತಾ ಇದೀಯೇ? ಏನ್ ಹೇಳಂಗ್?
ಚೆನ್ನಿ, ನೀನ್ ಹುಡ್ಕೊಂಡು ನೀ ಮನೆ ಹತ್ರ ಹೋಗಿದೆ, ಅಷ್ಟರಲ್ಲಿ ನೀನೇ ಸಿಕ್ಬಿಟ್ಟೆ.
ಓ ಹೌದಾ? ನಾನು ಅಷ್ಟೇ ನಿನ್ನ ಹುಡಿಕೊಂಡು ನಿಮ್ ಮನೆ ಹತ್ರ ಹೋಗಿದ್ದೆ.
ಏನೋ ಏನೋ ನೀನು ನನ್ನ ಹುಡ್ಕೊಂಡು ಏನು ವಿಷಯ ಚೆನ್ನಿ?
ಏಯ್ ನಿಜ. ಹ್ಮ್ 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 ಆ ಹೇಳ್ಬಿಡ್ತೀನಿ ಬಾ, ಕೇಳ್ಕೊಬಿಡುವಂತೆ. ಮೊದ್ಲು ನಾನು ನುಡಿಕೊಂಡು ನಮ್ಮ ಮನೆ ಹತ್ರ ಯಾಕೆ ಹೋಗಿದ್ದೆ ಅದನ್ನ ಮೊದ್ಲು ಹೇಳು.
ಬೇಡ ಬೇಡು ಚೆನ್ನಿ, ಬೇಡ, ನನಗೆ ನಾಚಿಕೆ ಆಯ್ತು ಹೇಳೋಕೆ.
ಯಾಕ? ಲೋ, ಗಂಡ್ಸು ಅಂತ ಮುಖದ ಮೇಲೆ ಮೀಸೆ ಬೇರೆ ಬಿಟ್ಟಿದ್ಯಾ ಮೂದೇವಿ. ನಿಮ್ಮವ್ವ ಗಂಡು ಹೊಡೆದ್ಬಿಟ್ನಲ್ಲ ಅಂತ ಖುಷಿಯಾಗಿರ್ತಾಳೆ ಎಲ್ಲೋ ಒಂದ್ ಕಡೆ, ನಾಚಿಕೆ ಆಯ್ತೈತೆ ಅಂತ ಹೇಳ್ತಾ ಇದೆಯಲ್ಲ, ಥೂ ಮುದವಿ, ಅದೇನ್ ಹೇಳು
ಮತ್ತೆ ಮತ್ತೆ ನಾನು
ನೀನು? ಮ್ಯಾಕ್ ಹೊಂಟೋಯ್ತೀಯಾ?
ನಿನ್ನ ಲೋ ಮಾಡ್ತಾ ಇದ್ರೆ ಅದಕ್ಕೆ ಹುಡ್ಕೊಂಡು ಹೋಗಿದೆ.
ಲವ್ ಮಾಡ್ತಾ ಇದೀಯಾ? ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಮೊನ್ನೆ ನನಗೆ ಡಿಕ್ಕಿ ಹೊಡೆದು ನನ್ನ ಹೃದಯನ ಹೊಡೆದಾಕ್ಬಿಟ್ಟಲ್ಲ, ಅವತ್ತಿನಿಂದ ನನಗೆ ಲವ್ ಆಗ್ಬಿಟ್ಟೈತೆ ಚೆನ್ನಿ.
ಲೇ ಮೂದೇವಿ, ಡಿಕ್ಕಿ ಒಡೆದ ತಕ್ಷಣ ಯಾರಿಗಾದ್ರೂ ಲವ್ ಶುರುವಾಯ್ತದೇನೋ? ಅದು ಲವ್ ಅನ್ನಲ್ಲ, ಅದನ್ ಬಿನ್ನೇನೋ ಬೇರೆ ಅಂತಾರೆ. ಅದೆಲ್ಲ ಹೋಗ್ಲಿ, ಯಾರೋ ಏನೋ ಅಂದಂಗಾತು. ಅದೆಲ್ಲ ಇರ್ಲಿ, ಅದ್ ಸರಿ. ಈಗ ನೀನಂದೆ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ನೀನ್ ಪ್ರೀತಿ ಮಾಡೋದಿಕ್ಕೆ ನಿನ್ನೊಪ್ಕೆ ಇದ್ರೆ ಮಾತ್ರ ಸಾಕಾ? ನನ್ನೊಪ್ಕೆ ಬೇಕಾಗಿಲ್ವಾ?
ಬೇಕು ಚೆನ್ನಿ, ನೀ ನನ್ನ ಬಂಗಾರ ಅಲ್ವಾ, ನನ್ನ ಕರಿ ಫಿಗರ್ ಅಲ್ವಾ, ಒಪ್ಕೋ ಚೆನ್ನಿ.
ಏನೋ ಕಾಡ್ಕೊತ್ನಹಳ್ಳಿಗೆಲ್ಲ ಇವಂದೇ ಬೆಳಕು ಅನ್ನೋರಂಗೆ.
ನಿನ್ನ ಗುಬ್ಬಿ ಮರಿ ನೋಡ್ಕೊಂಡಂಗೆ ನೋಡ್ಕೊತೀನಿ.
ನನ್ ಕರಿ ಪಿಗರು ಅಂತೀನಿ, ನೀನೇನ್ ಬಾಳ ಬೆಳ್ಳಗ್ ಒಳ್ದೋಯ್ತಾ ಇದೆಯಾ ಮುದವಿ?
ಇನ್ನೇನು ಇರೋದು ಹಂಗೆ ಅಲ್ವಾ ನೀನು, ಅದಕ್ಕೆ ಹೇಳ್ತಾ ಇರೋದು.
ಈಗ ಏನೀಗ ಏನಂದಲ್ಲ ಈಗ? ಏನು ಅಂದಲ್ಲ?
ಏನಂದಿ ನಾನು?
ಏನು ಅಂದಿಲ್ವಾ?
ಏನು ಅನ್ನಿಲ್ಲ.
ಸರಿ, ಈಗ ನೀನ್ ಮದ್ವೆ ಆಗ್ತೀನ ಇಲ್ವಾ ಅಂತ ಹೇಳ್ಬೇಕಲ್ವಾ, ಪ್ರೀತಿ ಮಾಡ್ತೀನ ಇಲ್ವಂತ ಬಾಯ್ಲಿ. ನನ್ಗೆ ನೀನು ಅಂದ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ನಾನು ನಿನ್ನ ಲವ್ ಮಾಡಲ್ಲ.
ಸಿಟ್ಟಾಗಬೇಡ ಚಿನ್ನೆ.
ನನಗೆ ನೀನ್ ಬೇಕಾಗೇ ಇಲ್ಲ, ನಾನು ನಿನ್ನ ಪ್ರೀತಿ ಮಾಡಲ್ಲ.
ನೀನಿಲ್ಲದ ಬಾಳು ನೀರಿಲ್ಲದ ಬಾವಿಯಂತೆ.
ಅಬ್ಬೋ,
ನೀನಿಲ್ಲ
ಹಾ ಹೇಳು, ಹಾ ಹಾ ಬರ್ಲಿ. ಹಾ,
ನೀನಿಲ್ಲದ ಬಾಳು ನೀರಿಲ್ಲದ ಬಾವಿಯಂತೆ.
ಅದ್ ಎರಡನೇ ಸತಿ.
ನೀನಿಲ್ಲದ ಸಂಸಾರ ಕಾಪಿ ಇಲ್ಲ, ಸಕ್ಕರೆ ಇಲ್ಲದ ಕಾಪಿಯಂತೆ.
ಆಮೇಲೆ ಮುಂದಕ್ಕೆ ಬರ್ಲಿ ಬರ್ಲಿ ಹಂಗೆ.
ನನ್ನ ಪ್ರೀತಿ ಮಾಡು ಚಿನ್ನೆ. ನನಗೆ ಸುತ್ತಿ ಸುತ್ತಿ ಸಾಕಾಗೋಗಿ ನನಗೆ ಎಣ್ಣೆ ಕೊಡ್ತಾ ಇಲ್ಲ.
ಹಾ,
ಎಲ್ಲ ದೇಶನೂ ಸುತ್ತ ಬಂದಿದ್ದೀನಿ.
ಮದ್ವೆ ಆಗಿಲ್ಲ?
ಅದಕ್ಕೆ ನೀನೇನಾರ ಪ್ರೀತಿ ತಿರಸ್ಕಾರ ಮಾಡ್ಬಿಟ್ರೆ ಈ ಕಾಡು ಕೊತ್ತಳಿಗೆ ಎದುರಿಗೆ ವಿಷ ಕುಡಿದ್ಬಿಟ್ಟು ಸತ್ತೋಗ್ಬಿಡ್ತೀನಿ.
ಹಾ ಹಾ, ಇನ್ನು ಮದ್ವೆ ಆಗಿಲ್ವಾ?
ಇಲ್ಲ ಇಲ್ಲ, ಏ ಸುತ್ತಿ ಸುತ್ತಿ ಸಾಕಾಗೋಯ್ತು.
ಬಿಡು ಮುದವಿ, ಬಿಡು.
ಯಾರು ಎಣ್ಣೆ ಕೊಡೋರು? ಎಲ್ಲ ಕೆಲಸದವ್ರನ್ನೇ ಕೇಳ್ತಾರೆ. ರೈತರಿಗೆ ಎಣ್ಣೆ ಕೊಡೋರು ಹಾಳಾದವರು.
ಲೋ, ಈ ಕಡೆ ನಾಲ್ಕು ಉದ್ರೋಗವೆ, ಈ ಕಡೆ ನಾಲ್ಕು ಉದ್ರೋಗವೆ, ಮಧ್ಯ ನಾಲ್ಕು ಅಳ್ಳಾಡ್ತಾವೆ.
ಅದೇ ಕಟ್ಸ್ಕೊಳ್ಳೋದಾಯ್ತಾ ಬಿಡು ಚೆನ್ನಿ, ಕಟ್ಸ್ಕೊಳ್ಳೋದಾಯ್ತು. ಆಸ್ಪತ್ರೆ ಇಲ್ವಾ? ಹೋಗಿ ಕೊಟ್ರೆ ಕಟ್ಕೊಡ್ತಾರೆ.
ಇನ್ ಮದ್ವೆ ಆಗೋ ಉಪಯೋಗ ಇಲ್ಲ. ನೀನೇನಾದ್ರೂ ಮುತ್ಕೊಡಕ್ ಹೋದ್ರೆ ನೀನ್ ಅಲ್ಲೆಲ್ಲ ಅವಳ ಬಾಯಲ್ಲೇ ಇರ್ತವೆ. ಮದ್ವೆನೇ ಆಗ್ಬೇಡ, ಬುಟ್ಟಾಕ್ಬಿಡು. ಈಗೇನು ಒಂದ್ ಕೆಲ್ಸ ಮಾಡೋಣ, ನೀನು ನನ್ಗೆ ಒಂದು ಒಳ್ಳೆ ಹಾಡು ಹೇಳ್ಕೊಡು. ಆ ಹಾಡು ಹೆಂಗಿರ್ಬೇಕು ಅಂತಂದ್ರೆ ಆ ಹಾಡು ಕೇಳಿದ ತಕ್ಷಣ ನಿನ್ ಮೇಲೆ ಲವ್ ಶುರುವಾಗ್ಬೇಕು. ಆ ತರ ಹಾಡು ಹೇಳ್ಕೊಡು, ನಾನ್ ನಿನ್ನ ಪ್ರೀತಿ ಮಾಡ್ತೀನಿ.
ನಿನಗೆ ಹಾಡು ಕಲಿಯೋ ಆಸಕ್ತಿ ಇದ್ರೆ ನಾನೇನೋ ಕೇಳ್ತೀಯಾ?
ಹಾ ಹಾ ಹಾ, ಏ ಖಂಡಿತವಾಗ್ಲೂ ಕಣೋ, ಹಾಡು ಹೇಳ್ಕೊಡು. ಹಾಡಿನ ಮೇಲೆ ಡಿಪೆಂಡ್ ಇವತ್ತು ನಾನು ನಿನ್ನ ಲವ್ ಮಾಡ್ಬೇಕೋ ಬೇಡವೋ ಅಂತ.
ಆಯ್ತು, ಹೇಳ್ತೀನಿ ನೋಡು.
ಕಾಗೆ ಕಾಗೆ ಕೌವ ಯಾರ್ ಬಂದರವ್ವ, ಮಾವ ಬಂದರವ್ವ.
ಈ ಹಾಡನ್ನ ನಾನು ಆಡ್ಬೇಕಾ?
ಆಡ್ಬೇಕು. ಇನ್ನೇನು ನಿಮ್ಮ ಮಾವ ಬಂದು ಆಡೋಣ?
ಲೇ ಮೂದೇವಿ, ಹಾಡು ಹಾಡೋ ಅಂತಂದ್ರೆ ಸಿಸ್ವಾರ್ದ ಐಕ್ಲಿ ಹೇಳ್ದಂಗೆ ಕಾಗೆ ಕಾಗೆ ಕವ್ವ ಅನ್ಕೊ ಬಂದಿದ್ಯಲ್ಲ ಮೂದೇವಿ. ಲೇ ಬೆಂಗಳೂರ್ಗೆ ಹೋಗಿ ನೀ ಕಲ್ತ್ಕೊಂಡ್ ಬಂದಿರೋದು ಇದೇನೋ?
ಇನ್ನೆಂತ ಆಡ್ಬೇಕು ಹೇಳು, ಹೇಳ ಕಳಿಸ್ತೀನಿ.
ಲೋ, ಹಾಡು ಅಂದ್ರೆ ಹೆಂಗಿರ್ಬೇಕು ಗೊತ್ತೇನೋ? ಹಾಡನ್ನ ಕೇಳ್ತಾ ಇದ್ರೆ ಅಲ್ಲಿ ಕುಂತೈತಲ್ಲ ಮುದ್ಕ, ನನ್ ಮುದ್ಕಿ ಎಲ್ಲದೆ ಅಂತ ಹುಡಿಕ ಹೋಗ್ಬೇಕು. ಗಂಡೈಕ್ಳು ಎಲ್ಲಿ ಐಕ್ಲೆ ಕಾಣಿಸ್ತಾನೆ, ಇವ್ ನಿಧಾನಲ್ಲ ಇವನು, ನನ್ಗೆ ಎಷ್ಟು ಬೇಗ ಮೀಸೆ ಬತ್ತದೋ ಅಂತ ಕುಣಿಬೇಕು. ಹುಡುಗ್ರು ನಮ್ಮ ಹುಡುಗಿರು ಎಲ್ಲವ್ರೆ ಅಂತ ಸಂಧಿ ಪಂದಿ ಎಲ್ಲ ಹುಡಿಕ ಹೋಗ್ಬೇಕು. ಆ ತರ ರೊಮ್ಯಾಂಟಿಕ್ ಸಾಂಗ್ ಹಾಡು ಅಂತಂದ್ರೆ ಬಂದ ಇವ ಕಾಗೆ ಕಾಗೆ ಕವ್ವೆ ಅನ್ಕೊಂಡು.
ಈಗ ಹೇಳ್ತೀನಿ ಕೇಳು ಚಿನ್ನ.
ಅದೇನ್ ಹೇಳಿ?
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಹೇಳಲಾರೆ ಮರೆಯಾಗಿ ಹೋ.
ಏ ಮುಚ್ಚ ಬಾಯ!
ಯಾರ್ ಸತ್ತೋರೆ ಅಂತ ಚಿತಿಗಾಡ್ತಾ ಇದೆಯಾ ಇಲ್ಲ ಆಳ? ಮೂಡ್ ಬರೋದಿಲ್ಲಿ ಬಂದಿರೋ ಮೂಡು ಹೊಂಟೋಯ್ತತೆಗೆ. ನಿನಗೂ ಆ ವಯ್ಯಂಗೂ ಸರಿಯಾಗದೆ ಜೋಡಿ.
ನೀನು ಕರೆಕ್ಟ್,
ನೀನಿನ್ನು ಬಾಯ ಬಿಟ್ಟಿರಲ್ಲ, ಆಗ್ಲೇ ಎತ್ಕತ್ತದ ಆಳ.
ನಿನಗೆ ಕರೆಕ್ಟಾಗಿರೋದು ಎಂತ ಹಾಡ್ಬೇಕು ಹೇಳು ಫಸ್ಟು, ಅಂತ ಹಾಡೇ ಕಲಿಸ್ತೀನಿ.
ಮುದವಿ ಎಸತಿ ಹೇಳ್ಬೇಕು ಮುದವಿ ನಿನಗೆ.
Love song,
ನನ್ಗೆ ಈ ತರ ಎಲ್ಲ ಸಾಂಗ್ ಬೇಡ, ಒಳ್ಳೆ ರೊಮ್ಯಾಂಟಿಕ್ ಆಗಿ ಲವ್ ಸಾಂಗ್ ಬೇಕು. ಹಂಗೆ ಸಾಂಗ್ ಕೇಳಿದ ತಕ್ಷಣ ಹಂಗೆ ರೋಮ ಎದ್ ನಿಂತ್ಕೊಬಿಡ್ಬೇಕು.
ಲವ್ ಸಾಂಗ್ ಬೇಕಾ? ಲವ್ ಸಾಂಗು ಈಗ ಕೆಚ್ಚಿ ಬಿಸಾಕ್ಬಿಡ್ತೀನಿ ನೋಡು ಈಗ ಹಾಡ.
ಏನಪ್ಪ?